ಈ ಥರ ಟೀಚರ್ಸ್ನ ಮೊದಲು ಒದ್ದು ಆಚೆ ಹಾಕ್ರಿ ಅವ್ರನ್ನ. ಬುರ್ಕ ಹಾಕೊಂಡು ಹೋದರೆ ಒಳಗಡೆ ಬಿಟ್ಬಿಡ್ತಾರೆ. ಜನಿವಾರ ಹಾಕೊಂಡ್ರೆ ಸಮಸ್ಯೆ ಏನು? ಪಾಪ ಹುಡುಗನ ಕಷ್ಟಪಟ್ಟು ಓದಿ ಎಜುಕೇಷನ್ ಮಾಡಿ ಅವನ ಲೈಫ್ನ ಹಾಳು ಮಾಡೋದು ಏನಿದೆ ನಿಮ್ಮದು? ಈಗ ಜನಿವಾರ ಏನು ಮಾಡಿತ್ತ ಹುಡುಗನಿಗೆ?
ನೇಣು ಹಾಕೊಂಬೋದಂತೆ ಎಕ್ಸಾಮಲ್ಲಿ ಜನಿವಾರದಲ್ಲಿ.
ಸಾಯ್ಬೇಕು ಅಂದ್ರೆ ಅಲ್ಲಿಗೆ ಏನಕ್ಕೆ ಬರ್ಬೇಕು? ನೇಣು ಹಾಕೊಳ್ಳೋಕ್ಕೆ ಮನೆಯಲ್ಲೇ ಮಾಡ್ಕೋಬೋದಲ್ಲ. ಎಕ್ಸಾಮ್ ಬರೆಯೋರು ಹಾಗಾದರೆ ಬುರ್ಕ ಹಾಕೊಂಬರೋರೆಲ್ಲ ಬುರ್ಕಾದಲ್ಲಿ ಬಾಂಬ್ ಇಟ್ಕೊಂಡ್ ಬಂದಿರ್ಬೋದು, ಮತ್ತು ಸಿಲ್ವೆಯಲ್ಲಿ ಎತ್ಕೊಂಡ್ ಬರ್ತಾರಲ್ಲ, ಅಲ್ಲಿ ಕ್ಯಾಮ್ರಾನು ಇಟ್ಕೊಂಡ್ ಬಂದಿರ್ಬೋದು, ಏನಾದರೂ ಒಂದು ಚಿಪ್ಪಿನೂ ಇಟ್ಕೊಂಡ್ ಬಂದಿರ್ಬೋದು ಅಲ್ವಾ? ಆ ಹುಡುಗ ಬಂದ ತಕ್ಷಣನೇ ನೀವು ಜನಿವಾರ ತೆಗೆಸ್ಬಿಡೋದು, ಆ ಹುಡುಗಿ ಬುರ್ಕ ಹಾಕೊಂಡ ತಕ್ಷಣ ಒಳಗಡೆ ಬಿಡೋದು ಅಂದರೆ ಅವ್ರು ಬೆಳೀತಾ ಬೆಳೀತಾ ಏನು ಬರುತ್ತೆ ಹೇಳಿ? ದ್ವೇಷ ಬೆಳೀತದೆ. ಇಲ್ಲೇ ನಾವು ದ್ವೇಷ ಬೆಳೆಸ್ಕೊಂಡ್ರೆ ಇನ್ನು ದೇಶದ ಪರವಾಗಿ ಏನು ಹೋರಾಟ ಮಾಡ್ತಾರೆ ಇವರು?
ಇವಾಗ ನಿನ್ನೆ CET ಎಕ್ಸಾಮಲ್ಲಿ ಈ ಜನಿವಾರ ಹಾಕೊಂಡು ಹೋಗಿದ್ದಕ್ಕೆ ವಿದ್ಯಾರ್ಥಿಗೆ ಎಕ್ಸಾಮ್ ಬರೆಯಕ್ಕೆ ಬಿಟ್ಟಿಲ್ಲ, ಜನಿವಾರ ತೆಗ್ದಿಟ್ಬಾ ಅಂತ ಹೇಳಿದ್ದಾರೆ. ಇದು ಸರಿನಾ ತಪ್ಪಾ?
ತಪ್ಪು ಸರ್. ನಾವು ಹಿಂದೂಸ್ತಾನದಲ್ಲಿದ್ದೀವ, ಪಾಕಿಸ್ತಾನದಲ್ಲಿದ್ದೀವ, ಇಲ್ಲ ಕ್ರಿಶ್ಚಿಯನ್ ದೇಶದಲ್ಲಿದ್ದೀವ ಅನ್ನೋದು ಕೂಡ ನಾವು ನೆನಪಿಸ್ಕೋಬೇಕಾಗುತ್ತೆ. ಇಲ್ಲಿ ಬುರ್ಕ ಹಾಕೊಂಡು ಹೋದರೆ ಒಳಗಡೆ ಬಿಟ್ಬಿಡ್ತಾರೆ. ಯೇಸು ಕ್ರಿಸ್ತ ಅವರು ಕ್ರಿಶ್ಚಿಯನ್ಸು ಅದೇನು ಸಿಲುಬೆದೆಲ್ಲ ಹಾಕೊಂಡು ಹೋದರೆ ಬಿಟ್ಬಿಡ್ತಾರೆ. ನಮ್ಮ ದೇಶದಲ್ಲಿ ಜನಿವಾರ ಹಾಕ್ಕೊಂಡ್ರೆ ಸಮಸ್ಯೆ ಏನು? ಏನು ಕ್ಯಾಮ್ರಾ ಇಟ್ಕೊಂತಾರ? ನಮ್ಮ ದೇಶದಲ್ಲಿ ನಮ್ಮ ಹಿಂದುತ್ವ ಸಂಬಂಧಪಟ್ಟಿದ್ದನ್ನು ಬೊಟ್ಟಿಟ್ಕೊಳ್ಳೋದಾಗಲಿ, ತಾಳಿ ಆಗಲಿ, ಉಂಗುರ ಆಗಲಿ ಯಾಕೆ ಬಿಚ್ಚಿಸೋದು? ಯಾರು ಬಿಚ್ಚಿಸ್ತಾ ಇದ್ದಾರೆ? ಈ ಕಾಂಗ್ರೆಸ್ ಅವ್ರೆ ಯಾಕೆ ಅಷ್ಟೊಂದು ಹಿಂದೂ ವಿರೋಧಿ? ಪಾಪ ಒಬ್ಬ ಹುಡುಗನ ಕಷ್ಟಪಟ್ಟು ಓದಿ ಎಜುಕೇಷನ್ ಮಾಡಿ ಅವನ ಲೈಫ್ನ ಹಾಳು ಮಾಡೋದು ಏನಿದೆ ನಿಮ್ಮದು? ನೀವು ಏನೇ ಕಾನೂನು ಇದ್ರೂ ಮುಂಚೆನೇ ಒಂದು ಲಿಸ್ಟ್ ಹಾಕ್ಬಿಡಿ, ಎಲ್ರಿಗೂ ಸಮಾನ ಅಲ್ವಾ? ಬುರ್ಕ ಹಾಕೊಂಬರ್ಬೇಡಿ, ಸಿಲುಬೆ ಹಾಕೊಂಬರ್ಬೇಡಿ, ನೀವೇನು ಬೇಡ ಮುಂಚೆ ಹೇಳ್ಬಿಟ್ರೆ ಮನೇಲಿ ಅವ್ರು ಬಿಚ್ಚಿಬಿಟ್ಟು ಬರ್ತಾರೆ. ಕಷ್ಟಪಟ್ಟು ಇವತ್ತು ಆ ಹುಡುಗನ ಭವಿಷ್ಯತ್ತು ಯಾರು ಕಾರಣ? ಜವಾಬ್ದಾರಿ ಯಾರು? ಆ ಮಾಸ್ಟ್ರ ಇಲ್ಲ ಅವ್ರ ಮೇಲೆ ಅಧಿಕಾರಿಗಳ? ಅದಕ್ಕೆ ಒತ್ತಡ ತಂದವ್ರು ಯಾರು? ಈ ಕಾಂಗ್ರೆಸ್ ಯಾವತ್ತೂ ನೋಡಿ, ಕಾಂಗ್ರೆಸ್ ಎಲ್ಲೆಲ್ಲಿ ಬರ್ತದೋ ಅವ್ರು ಯಾವಾಗಲೂ ಹಿಂದೂ ವಿರೋಧಿನೇ, ಬೇಕಂತಲೇ ಇಂಡೈರೆಕ್ಟಾಗಿ ತೆಗೆಯೋದು. ಈಗ ಜನಿವಾರ ಏನು ಮಾಡಿತ್ತ ಹುಡುಗನಿಗೆ?
ಜನಿವಾರದಲ್ಲಿ ನೇಣು ಹಾಕೊಂಬೋದಂತೆ, ನೇಣು ಹಾಕೊಂಬೋದಂತೆ ಎಕ್ಸಾಮಲ್ಲಿ ಜನಿವಾರದಲ್ಲಿ.
ಹಾಂ, ಸಾಯ್ಬೇಕು ಅಂದ್ರೆ ಅಲ್ಲಿಗೆ ಏನಕ್ಕೆ ಬರ್ಬೇಕು? ನೇಣು ಹಾಕೊಳ್ಳೋಕ್ಕೆ ಮನೆಯಲ್ಲೇ ಮಾಡ್ಕೋಬೋದಲ್ಲ. ಎಕ್ಸಾಮ್ ಬರೆಯೋರು ಹಾಗಾದರೆ ಬುರ್ಕ ಹಾಕೊಂಬರೋರೆಲ್ಲ ಬುರ್ಕಾದಲ್ಲಿ ಬಾಂಬ್ ಇಟ್ಕೊಂಡ್ ಬಂದಿರ್ಬೋದು, ಬುಕ್ಸ್ ಏನಾದರೂ ಎತ್ಕೊಂಡ್ ಬಂದಿರ್ಬೋದು, ಪೇಪರ್ ಬರ್ಕೊಂಡ್ ಬಂದಿರ್ಬೋದು, ಮತ್ತು ಸಿಲುಬೆಯಲ್ಲಿ ಎತ್ಕೊಂಡ್ ಬರ್ತಾರಲ್ಲ, ಅಲ್ಲಿ ಕ್ಯಾಮ್ರಾನು ಇಟ್ಕೊಂಡ್ ಬಂದಿರ್ಬೋದು, ಏನಾದರೂ ಒಂದು ಚಿಪ್ಪಿನೂ ಇಟ್ಕೊಂಡ್ ಬಂದಿರ್ಬೋದು ಅಲ್ವಾ? ಈ ನಿಜವಾಗ್ಲೂ ನಮ್ಮ ದೇಶದಲ್ಲಿ ಕಾನೂನು ಮಾಡಿದ್ರೆ ಎಲ್ಲರೂ ಕರೆಕ್ಟಾಗಿ ಮಾಡಲಿ ಅಲ್ವಾ? ಎಲ್ರಿಗೂ ಸಮಾನವಾಗಿ ಮಾಡಲಿ. ಈ ಥರ ಸಿಲ್ಲಿ ಸಿಲ್ಲಿ ರೀಸನ್ ಮಾಡಿ ವಿದ್ಯಾರ್ಥಿಗಳನ್ನ ಲೈಫ್ನ ಜೀವನನ ಆಟ ಆಡ್ಕೊಳಕ್ಕೆ ಹೋಗ್ಬಿಡಿ ದಯವಿಟ್ಟು, ಯಾರೇ ಆಗಲಿ ಆಯಿತಾ? ಬೇಕಾದ್ರೆ ನೀವು ದ್ವೇಷ ಇದೆಯಾ ಫಸ್ಟೇ ಹೇಳ್ಬಿಡಿ, ಇಂತಿಂಥದ್ದು ಹಾಕೊಂಬರಬೇಡಿ ಅಂತ ಲೀಸ್ಟ್ ಹಾಕ್ಬಿಡಿ. ಓದೋ ಮಕ್ಕಳ ಮಧ್ಯದಲ್ಲಿ ಆ ಧರ್ಮ ಈ ಜಾತಿ ಜಾತಿ ಅಂತ ನೀವು ದ್ವೇಷ ತುಂಬ್ಸೋಕೆ ಹೋಗಬೇಡಿ. ಜನಿವಾರದಿಂದ ಸಾಯಬೇಕು ಅನ್ನೋಗಿದ್ರೆ ಮನೇಲಿ ಸಾಯ್ತಾನೆ, ಇಲ್ಲಿ ಏನಕ್ಕೆ ಬರ್ತಾನೆ? ಮತ್ತು ಇನ್ನೊಂದು, ಈ ಪ್ರಾಧ್ಯಾಪಕರು ಈ ಟೀಚರ್ಸ್ ಇದ್ದಾರಲ್ಲ, ಇವ್ರು ನಿಜವಾಗ್ಲೂ ಒಂದು ಕಾಲದಲ್ಲಿ ಗುರುಗಳಿತ್ತು. ಗುರುಗಳು ಅಂದರೆ ದೇವ್ರ ಸಮಾನ, ಇವತ್ತು ದೆವ್ವಗಳ ಸಮಾನ ಆಗ್ಬಿಟ್ಟವ್ರು ಅವರು. ಅವರೇ ಇವಾಗ ಡಿವೈಡ್ ಮಾಡ್ತಾರೆ ಮಕ್ಕಳನ್ನ.
ಎಲ್ಲ ಆ ಜಾತಿ ಈ ಜಾತಿ ಆ ಧರ್ಮ ಈ ಧರ್ಮ ಅಂತ ಬೋಧನೆ ಮಾಡ್ತಾ ಇರೋದು ಅವರೇ. ಬರೋ ಮಕ್ಕಳಿಗೆ ಎಜುಕೇಷನ್ ತುಂಬಿಸ್ಬೇಕೇ ಹೊರತು ಅವ್ರು ಈ ದೇಶದ ಒಳ್ಳೆ ಪ್ರತಿಷ್ಠಿತ ಪ್ರಜೆ ಆಗಬೇಕು, ಒಳ್ಳೆ ಪ್ರಜೆ ಆಗಬೇಕು, ದೇಶಭಕ್ತ ಆಗಬೇಕು ಅಂತ ಬೋಧನೆ ಮಾಡಬೇಕೇ ಹೊರತು ಆ ಹುಡುಗ ಬಂದ ತಕ್ಷಣ ನೀನು ಜನಿವಾರ ತೆಗೆಸ್ಬಿಡೋದು, ಆ ಹುಡುಗಿ ಬುರ್ಕ ಹಾಕೋ ತಕ್ಷಣ ಒಳಗಡೆ ಬಿಡೋದು ಅಂದರೆ ಅವ್ರು ಬೆಳೀತಾ ಬೆಳೀತಾ ಏನು ಬರುತ್ತೆ ಹೇಳಿ? ದ್ವೇಷ ಬೆಳೀತದೆ. ಅದು ಬೆಳಿಬಾರ್ದು ಯಾವತ್ತು. ಮಕ್ಕಳಲ್ಲಿ ಎಜುಕೇಷನ್ನು, ದೇಶ, ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸನ ಬೋಧನೆ ಮಾಡಬೇಕೇ ಹೊರತು ಇಲ್ಲೇ ನಾವು ದ್ವೇಷ ಬೆಳೆಸ್ಕೊಂಡ್ರೆ ಇನ್ನು ದೇಶದ ಪರವಾಗಿ ಏನು ಹೋರಾಟ ಮಾಡ್ತಾರೆ ಇವರು? ಇಲ್ಲಿಲ್ಲೇ ಕಿತ್ತಾಡ್ಕೊಂತಾರೆ. ಹಂಗಾಗಿ ಮೊದಲು ಇವೆಲ್ಲ ಬಿಡಬೇಕು. ಹಿಂದೂ ವಿರೋಧಿ ಮನಸ್ಥಿತಿನ ದಯವಿಟ್ಟು ಬಿಟ್ಬಿಡಿ. ನಾಳೆ ದಿವಸ ಹೆಚ್ಚು ಕಡಿಮೆ ಆದರೆ ನೀವು ಟೀಚರೆಲ್ಲ ಜನಿವಾರ ತೆಗೆಸ್ರಲ್ಲ, ಈಗ ಪಶ್ಚಿಮ ಬಂಗಾಲ್ಗೆ ಹೋಗಿ ಅಲ್ಲಿ ತೆಗ್ಸೋಗಿ ಬುರ್ಕಾಗಳನ್ನ ಇವನ್ನೆಲ್ಲ. ಅಲ್ಲಿ ನೀನು ಯಾವ ಜಾತಿ, ನೀನು ಕಾಂಗ್ರೆಸ್ ಅವನ, ನೀನು ತೃಣಮೂಲನ, BJP ನೋಡ್ತಾ ಇಲ್ಲ, ಬೆಂಕಿ ಹಚ್ತವ್ರೆ. ಈ ಥರ ಟೀಚರ್ಸ್ನ ಮೊದಲು ಒದ್ದು ಆಚೆ ಹಾಕ್ರಿ ಅವ್ರನ್ನ. ಗುರುಗಳನ್ನ ಬೋಧನೆ ಮಾಡೋರು ಎಲ್ಲರೂ ಸಮಾನವಾಗಿ ನೋಡೋರನ್ನ ಗುರುಗಳನ್ನಾಗಿ ನೇಮಿಸಿ. ದೇಶಕ್ಕೆ ಮುಂದಿನ ಪ್ರಜೆಗಳವರು, ಭವಿಷ್ಯತ್ತು ನಾಯಕರಾಗ್ತಾರೆ. ಈ ದೇಶದ ಬುನಾದಿ ಹಾಕೋಕೆ ಒಬ್ಬ ವಿಜ್ಞಾನಿ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಡಾಕ್ಟ್ರ್ ಆಗ್ಬೋದು. ಈ ವಯಸ್ಸಲ್ಲೇ ಅವರಿಗೆ ನೀನು ಜನಿವಾರ, ನೀನು ಬುರುಕ, ನೀನು ಅದು ಅಂತ ಡಿವೈಡ್ ಮಾಡಿದ್ರೆ ಅವ್ರು ಹೋಗ್ತಾ ಹೋಗ್ತಾ ದೇಶದ್ರೋಹಿಗಳು ಆಗ್ತಾರೆ ಹೊರತು ದೇಶ ಪರವಾಗಿ ಕೆಲಸ ಮಾಡಲ್ಲ. ದಯವಿಟ್ಟು ಈ ಸ್ಥಿತಿ, ಈ ಮನಸ್ಥಿತಿನ ದಯವಿಟ್ಟು ಬಿಟ್ಬಿಡಿ.